ಇಂದು ಬೀದರ್ನಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಅಧ್ಯಕ್ಷತೆಯ ಒಳ ಮೀಸಲಾತಿ ಏಕ ಸದಸ್ಯ ವಿಚಾರಣಾ ಆಯೋಗವು ಕೈಗೊಂಡ ಸಮೀಕ್ಷೆ ಇದರಲ್ಲಿ ಬಲಗೈಗೆ ಸಂಬಂಧಿಸಿದ ಜಾತಿಗಳಿಗೆ ಅನ್ಯಾಯವಾಗಿದ್ದು ಇದನ್ನು ಸರಿಪಡಿಸಿ ಮೀಸಲಾತಿ ಹೆಚ್ಚಿಸುವಂತೆ ಪ್ರತಿಭಟನೆ ಮಾಡಲಾಯಿತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ಸರ್ಕಾರಕ್ಕೆ ಸಲ್ಲಿಸಿರುವ ಏಕಪಕ್ಷೀಯವಾಗಿ ವರದಿಯನ್ನು ಯಥಾಸ್ಥಿತಿಯಾಗಿ ಒಪ್ಪಿಕೊಳ್ಳದೆ ರಾಜ್ಯ ಸರ್ಕಾರವು ಸಚಿವ ಸಂಪುಟ ಉಪಸಮಿತಿಯನ್ನು ರಚಿಸಿ ಕ್ರಮ ಕೈಗೊಳ್ಳಲು ಬಲಗೈ ಛಲವಾದಿ ಸೇರಿದಂತೆ ಅನೇಕ ಸಮುದಾಯಕ್ಕೆ ಸೇರಿದವರು ಒಂದು ಸಂಗ್ರಹಿಸುವ ದತ್ತಾಂಶಗಳನ್ನು ದೃಢೀಕರಿಸಲು 15 ದಿವಸಗಳ ಕಾಲಾವಕಾಶ ನೀಡಬೇಕು ಅಂತ ಪ್ರತಿಭಟನೆಯನ್ನು ನೀಡಲಾಯಿತು. ಸಂದರ್ಭದಲ್ಲಿ ಸಂಚಾಲಕ ಸಮಿತಿ ಸದಸ್ಯರು ಮಾರುತಿ ಬಹುದೆ, ಅನಿಲ್ ಕುಮಾರ್ ಬೆಲ್ಲದ, ರಮೇಶ್ ಡಾಕುಳ್ಗೆ, ಬಾಬುರಾವ್ ಬಸ್ವಾನ್, ವಿಠಲ್ ಸಾಕಾಶಿನಾಥ್ ಚೆಲುವ, ಪತ್ರದೀನ್ ಮಹೇಶ್ ಗೋರ್ನಾಳ್ಕರ್, ವಿನೋದ್ ಅಪೆ, ವಿನಯ್ ಮಾಳಿಗೆ ಮತ್ತು ದಲಿತಪರ ಸಂಘಟನೆಗಳು, ಅನೇಕ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಈ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಪ್ರಭು ಸೋನಿ, ಅನಿಲ್ ಕುಮಾರ್.
ಅವೈಜ್ಞಾನಿಕ ನಾಗಮೋಹನ್ ವರದಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೀಸಲಾತಿ ಹೋರಾಟಕ್ಕೆ, ಸಮುದಾಯಗಳ ಮೀಸಲಾತಿ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ನಮ್ಮ ಪಾಲು, ನಮ್ಮ ಪಾಲು, ನಮ್ಮ ಪಾಲು, ನಮ್ಮ ಪಾಲು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಾಗಮೋಹನ್ ದಾಸ್ ವರದಿಯನ್ನು ನಾವು bidar ಜಿಲ್ಲೆ ನಮ್ಮ ಸಮುದಾಯದಿಂದ ನಾವು ತೀವ್ರವಾಗಿ ಖಂಡಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಂಡ ಕೂಡ ಬಂದಿದ್ದೇವೆ. ಅದಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ್ರೆ ಮನವಿ ಪತ್ರ ತಗೋಬೇಕು. ಯಾಕಂದ್ರ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗಿದೆ ಅಂತ ಹೇಳಿ ಇಡೀ ರಾಜ್ಯದಂತ ಇದು ಒಂದು ದೊಡ್ಡ ಏಕಕಾಲಕ ಹೋರಾಟ ಶುರುವಾಗಿದೆ. ಈ ಹೋರಾಟಕ್ಕೆ ನಮ್ಮ ತಾಲೂಕಿನಿಂದ, ನಮ್ಮ ಜಿಲ್ಲೆಯಿಂದ, ಮೂಲೆ ಮೂಲೆಯಿಂದ ಎಲ್ಲ ಸಮುದಾಯದ ಮುಖಂಡರು ಬಂದು ಯಶಸ್ವಿ ಮಾಡಿದ ಅವರಿಗೆ ಕೂಡ ನಾವು ಧನ್ಯವಾದ ಅಭಿನಂದನೆ ಸಲ್ಲಿಸಬೇಕಾಗ್ತದ. ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯವಾದಾಗ ಪ್ರತಿಭಟಿಸೋದು ಸಹಜದ. ಅದಕ್ಕೆ ನಾವು ಯಾರ್ದು ವಿರೋಧ ಅಲ್ಲ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮಗ ನ್ಯಾಯ ಕೊಡಲು ನಮ್ಮ ಸಮಪಾಲು ಸಮಬಲ ಅಂತಕ್ಕಂಥ ನ್ಯಾಯ ಪರವಾಗಿ ನಾವು ಮಾತಾಡಕ್ ಬಂದಿದ್ದೀವಿ. ಅದಕ್ಕ ನಮ್ಮ ನ್ಯಾಯಕ್ಕೆ ಒಗ್ಗೂಡಿ ಮಾನ್ಯ ಘನವೆತ್ತ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಿದೆ. ಅದಕ್ಕ ತಾವುಗಳು ನಾವು ಮಳೆ ಬಂದರೂ ಕೂಡ ಕದಲದಿಲ್ಲ, ಯಾಕಂದ್ರೆ ಜಿಲ್ಲಾಧಿಕಾರಿಗಳೇ ಬರಬೇಕು, ಅವರಿಗೆ ನಾವು ಮನವಿ ಪತ್ರ ಕೊಡ್ತೇವೆ, ಈ ಮೂಲಕ ಮಾಡ್ತೇವೆ. ಇವತ್ತು ನಾಗಮೋಹನ್ ದಾಸ್ ನಮ್ಮ ಸಮುದಾಯಕ್ಕೆ ನಾಗಮೋಹನ್ ದಾಸರ ವರದಿ, ನಮ್ಮ ನಾಗಮೋಹನ್ ದಾಸರ ವರದಿಯನ್ನು ಪೂರ್ವ ಪೀಡಿತವಾಗಿ ಉದ್ದೇಶಪೂರ್ವಕವಾಗಿ ನಮ್ಮನ್ನು ಕಡೆಗಣಿಸ್ತಕ್ಕಂತ ಕೆಲಸ ಮಾಡಿದಾರ. ಅದಕ್ಕ ನಮ್ಮ ಸಮುದಾಯದಿಂದ ನಾವು ಒಕ್ಕೂರಿನಿಂದ ನಿರ್ಣಯ ಮಾಡಿ ನಮ್ಮ ಪಾಲು ನಮಗೆ ಬೇಕು, ಜನಸಂಖ್ಯೆವಾರು ನಾವು ಕೊಡ್ಬೇಕಂದಾಗ ನಾವು ಜನಸಂಖ್ಯೆ ಹೆಚ್ಚಿದ್ದೀವಿ. ಈಗಾಗಲೇ ನಮ್ಮೆಲ್ಲ ಮುಖಂಡರು ಮಾತಾಡಿ ಇಡೀ ಜಿಲ್ಲೆಗೊಂದು ಮೆಸೇಜ್ ಕೊಟ್ಟಿದಾರ. ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಎಲ್ಲಿವರೆಗೆ ನಮ್ಮ ಪಾಲು ನಮಗೆ ಸಿಗಲ್ಲ ಅಲ್ಲಿವರೆಗೆ ನಿರಂತರ ಹೋರಾಟ ನಾವು ಮಾಡಕ ಸಿದ್ಧವಾಗಿದ್ದೇವೆ ಅಂತ ಈ ಮೂಲಕ ತಮಗ ಹೇಳಲು ಇಚ್ಛೆ ಪಡ್ತೇವೆ. ಯಾಕಂದ್ರ ಮಳೆ ಬರಲಿ, ನಾವು ಮಳೆಯಲ್ಲಿ ಬಿಸಿಲಲ್ಲಿ ಬೆಂದಂತ ಜನಗಳು, ನಾವು ಯಾವುದೇ ಕಾರಣಕ್ಕ ಸೋಲನ್ನು ಅನುಭವಿಸುವಂತ ವ್ಯಕ್ತಿಗಳು ನಾವು. ಇದಕ್ಕ ತಾವುಗಳು ಕೂಡಲೇ ಕೂಡಲೇ ಸರ್ಕಾರ ನಮ್ಮ ಮನೆಯನ್ನು ಒಗ್ಗಟ್ಟು 16ನೇ ತಾರೀಕಿಗೆ ಕ್ಯಾಬಿನೆಟ್ ನಲ್ಲಿ ನಮ್ಮ ಸಮುದಾಯದ ನ್ಯಾಯಕ್ಕೋಸ್ಕರವಾಗಿ ನೀವು ನ್ಯಾಯ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಕೊಡ್ತಿದ್ದೀವಿ. ಒಂದು ವೇಳೆ ನೀವು ನಮ್ಮ ಸಮುದಾಯ ಕಡೆಗಣಿಸ್ರ ಮುಂದುವರೆದಿಂದಲೇ ಇದರದ್ದು ಭಾರಿ ಭಾರಿ ತೀರ್ಬೇಕಾಗ್ತದಂತ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಬಂಧುಗಳೇ. ಅದಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಮಳೆ ಇದ್ದರೂ ಕೂಡ ನಮ್ಮವ್ರು ಯಾರು ಕದಲದೆ ಇವತ್ತು ಈ ಒಂದು ಹೋರಾಟಕ್ಕೆ ಕೈ ಹಾಕಿದೀವಿ. ಇದು ಇಲ್ಲಿಗೆ ನಿಲ್ಲಲ್ಲ, ಎಲ್ಲಿವರೆಗೆ ನಮಗೆ ನಮ್ಮ ಪಾಲು ನಮಗೆ ಸಿಗಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟವನ್ನು ನಿರಂತರವಾಗಿ bidar ಜಿಲ್ಲೆಯಿಂದ ಇಡೀ ರಾಜ್ಯದಂತ ಹೋರಾಟ ನಡೀತದ. ಅದಕ್ಕ ನಾಗಮೋಹನ್ ದಾಸ್ ವರದಿಗೆ ನಾವು ಎಲ್ಲರೂ ಈ ಮೂಲಕ ಖಂಡಿಸಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಬಂದೀವಿ.
ದಯಮಾಡಿ ತಾವುಗಳು ಶಾಂತತೆ ಕಾಪಾಡ್ಬೇಕು. ಯಾಕಂದ್ರ ಜಿಲ್ಲಾಧಿಕಾರಿಗಳು ಬಂದಾಗ ನಾವು ಮನವಿ ಪತ್ರ ಕೊಡ್ಬೇಕಾಗ್ಯದ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಶಾಂತತೆಯಿಂದ ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ದೇವು. ನಮಗೆ ಬರ್ತಕ್ಕಂಥ ಪಾಲು ನಮಗೆ ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಗಿದೆ. ನಮಗೆ ನಾಗಮೋಹನ್ ದಾಸ್ ವರದಿ ಅನ್ಯಾಯ ಮಾಡಿದೆ ಅಂತಕ್ಕಂಥದ್ದು ನಮಗ ಈಗಾಗಲೇ ತಿಳಿದ ಕಾರಣ ನಾವೆಲ್ಲರೂ ಸೇರ್ಕೊಂಡಿದೀವಿ. ಈ ಅನ್ಯಾಯಕ್ಕೆ ನಾವು ಬಿಡೋದಿಲ್ಲ, ನಮ್ಮ ಪೀಳಿಗೆಗೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಲ್ಲ, ನಾವು ಬಿಡೋದಿಲ್ಲ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೆ ಬಂಧುಗಳೇ. ಅದಕ್ಕ ನಾವು ತಾವೆಲ್ಲರೂ ಶಾಂತತೆಯಿಂದ ಬಂದು ನಾವು ಮನವಿ ಪತ್ರ ಕೊಡ್ತಿದ್ದೀವಿ. ಅದಕ್ಕೆ ದಯಮಾಡಿ ಜಿಲ್ಲಾಧಿಕಾರಿಯವರು ಬಂದು ಬೇಗ ಮನವಿ ಪತ್ರ ಕೊಡ್ತಾ ಮನವಿ ಮಾಡ್ಕೋತೀನಿ.
ಮಾನ್ಯ ಜಿಲ್ಲಾಡಳಿತ ನಮ್ದು ಮನವಿ ಇದೆ. ಈಗಾಗಲೇ ನಾವು ಎಲ್ಲಿ ಯಾರು ಭಾಷಣ ಮಾಡ್ತಾ ನೇರವಾಗಿ ಮನವಿ ಕೊಟ್ಟು ಮನವಿ ಪತ್ರವನ್ನು ಓದಿ ಹೋಗ್ಬೇಕಾಗಿದೆ. ಎಲ್ಲರಿಗೆ ನಾವು ಈ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸೋದಿದೆ. ಎಲ್ಲರೂ ಜೋರಾಗಿ ನಾಗಮೋಹನ್ ದಾಸ್ ವರದಿಗೆ ಬಹಳ ಜೋರಿಂದ ಆವಾಜ್ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ. ನಾಗಮೋಹನ್ ದಾಸ್ ವರದಿಗೆ
ಧಿಕ್ಕಾರ, ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ, ನಮ್ಮ ಮನೆಯನ್ನು ಹೋಗೋಣ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ, ನಮ್ಮ ಮನೆಯನ್ನು ಸ್ವೀಕರಿಸ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ. ಹೋರಾಟ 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 ಹೋರಾಟ. ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ, ನಮ್ಮನ್ನು ಅನ್ಯಾಯ ಮಾಡುತ್ತಿರೋ ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ, ಸಮಯಕ್ಕೆ ಸರಿಯಾಗಿ ಬರದ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ. ಹೋರಾಟ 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 ಹೋರಾಟ. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ನಮ್ಮನ್ನು ಅನ್ಯಾಯ ಮಾಡುತ್ತಿರೋ ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ, ನಮ್ಮನ್ನು ಅನ್ಯಾಯ ಮಾಡುತ್ತಿರೋ ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ದಯಮಾಡಿ ದಯಮಾಡಿ ಸರ್, ಹಿಂದಾಗ್ಲಿ ಹಿಂದಾಗ್ಲಿ ಸರ್, ದಯಮಾಡಿ ಹಿಂದಾಗ್ಲಿ, ದಯಮಾಡಿ.
ಜಿಲ್ಲಾಧಿಕಾರಿ ಬಂದಿದ್ದಾರೆ. ಯಾರು ಸ್ಲೋಗನ್ ಹಾಕ್ಬೇಡಿ, ದಯಮಾಡಿ ದಯಮಾಡಿ ಅವ್ರು ಶಾಂತತೆ ಕಾಪಾಡಬೇಕು. ಬಂದರು ಮೇಡಮ್ ಅವರು ದಯಮಾಡಿ 5 ನಿಮಿಷದಲ್ಲಿ ನಮ್ಮ ಕಾರ್ಯಕ್ರಮ ಮುಗಿತಾಯವಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೆ ಮನವಿ ಪತ್ರ ಕೊಟ್ಟ ಮೇಲೆ ಕಾರ್ಯಕ್ರಮ ಮುಗಿತ. ಯಾರು ಗಲಾಟೆ ಮಾಡುವಂತ ಮೂಲಕ ನಾ ಸ್ಲೋಗನ್ ಹಾಕ್ತೀನಿ. ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ, ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಹಲೋ ಹಲೋ, ದಯವಿಟ್ಟು ಕೇಳ್ರಿ, ಒಂದು ನಿಮಿಷ ಶಾಂತಿ ರೀ, ದಯವಿಟ್ಟು. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಾಗಮೋಹನ್ ದಾಸ್ ವರದಿಗೆ ನಮ್ಮ ಪಾಲು, ನಮ್ಮ ಪಾಲು, ನಮ್ಮ ಪಾಲು. ಬಲಗೈ ಸಮುದಾಯ ಹೋರಾಟ ಸಮಿತಿಗೆ, ಬಲಗೈ ಸಮುದಾಯಗಳಿಗೆ ಧನ್ಯವಾದ. ಜೈ ಭೀಮ್. ನೀವೇ ತಗೊಂಡು ಮೇಡಮ್. ಉಸ್ತುವಾರಿ ಮಂತ್ರಿ ಮಾನ್ಯ ಜಿಲ್ಲಾಧಿಕಾರಿ ಅವರು ನಮ್ಮ ಮನವಿಯನ್ನ ಸ್ವೀಕರಿಸಿದ್ದಾರೆ. ಅದ್ರ ಕುರಿತು ಅವ್ರು ಮಾತನಾಡ್ತಾರೆ. ದಯವಿಟ್ಟು ಶಾಂತಿ ರೀತಿ.
ಎಲ್ರಿಗೂ ನಮಸ್ಕಾರ. ನೀವು ಈ ಮೆಮೊರಂಡಮ್ ಮುಖಾಂತರ ಏನ್ ಮನವಿ ನಮಗೆ ಕೊಡ್ತಾ ಇದ್ದೀರಿ, ಈ ಮನವಿಯನ್ನ ನಾವು ಸರ್ಕಾರಕ್ಕೆ ಫಾರ್ವರ್ಡ್ ಮಾಡ್ತೀವಿ. ಸೊ ನೀವು ಹೇಳಿದಾಗೆ ನೆಕ್ಸ್ಟ್ ಕ್ಯಾಬಿನೆಟ್ಗಿಂತ ಮೊದಲೇ ನಾವು ಮತ್ತೆ ಇದನ್ನು ಫಾರ್ವರ್ಡ್ ಮಾಡ್ತೀವಿ.
ಹಲೋ, ಈಗ ಮೆಮೊರಂಡಮ್ ಕಾರ್ಯಕ್ರಮ ಮುಗೀತು.
ವೈದಲ್ಲಿ ಕೂಡಿಸ್ಯಾರ. ಹಾಗಾಗಿ ನಾವು ಜನಸಂಖ್ಯೆ ಅವ್ರಕ್ಕಿಂತ ಎಲ್ಲಕ್ಕಿಂತ ಹೆಚ್ಚು ಈ ಬೀದರ್ನಲ್ಲಿ ಕರ್ನಾಟಕದಲ್ಲಿ 101 ಜಾತಿಯಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತೆ ಹೊಲೆಯ ಸಂಬಂಧಿತ ಜಾತಿ. ಆದರೂ ನಮಗೆ ತುಳಿಯಂಥ ಒಂದು ಹೊನ್ನಾರು ಹಾಕಿ ಇವತ್ತು ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ನಮಗೆ ಬಿ ಸಿ ಕ್ಯಾಟಗರಿಗೆ ಹಾಕ್ಯಾರ. ಆಯ್ತು, ಸಿ ಕ್ಯಾಟಗರಿ ಅಂದ್ರೆ ನಮಗೆ ಒಂದು ದೊಡ್ಡ ದೊಡ್ಡ ಒಂದು ದುರಂತ ಇದು. ಮೆಜಾರಿಟಿನೂ ನಮ್ಗೆ ಕಮ್ಮಿ ಮಾಡಿದ ಮತ್ತು ಸಿಗೆ ಹಾಕ್ಯಾರ. ಯಾಕಂದ್ರೆ ಅಸ್ಪೃಶ್ಯರಿಗೆ ಇವತ್ತು ಆಗೋದು ಕರ್ನಾಟಕದಲ್ಲಿ ಹೊಲೆಯರ ಮಾದಿಗರೇ. ಆದ್ರೆ ಹೊಲೆಯರ ಮಾದಿಗೆ ಬಿಟ್ಟು ಆದಿವಾಸಿನೋ ಮತ್ತೊಂದು ಜಾತಿಗಳು ತಂದು 101 ಜಾತಿಯ ಬರದೆ ಆದಿ ಹೊಲೆ ಮಾದಿಗರೇ ಅಸ್ಪೃಶ್ಯರು. ಅಸ್ಪೃಶ್ಯನ ತುಳ ಇದ್ರ ಬಿಟ್ಟು ಬೇರೆ ಏನು ಸ್ಪೃಶ್ಯ ಜಾತಿ ಅವ. ಸ್ಪೃಶ್ಯ ಜಾತಿ ಗೊತ್ತಾ ಅವರು 4%, ನಾಲ್ಕೇ ಜಾತಿ ಅವ, 4% ಕೊಟ್ಟರು. ಅದಕ್ಕೆ ನಮಗೆ ಸೀದಾ ಸೀದಾ ಕಣ್ಣಿಗೆ ಕಾಣುತ್ತೆ ಇವ್ರು ನಮಗೆ ತುಳಿಯಂಥ ಕೆಲಸ ನಡೆದ. ಅದಕ್ಕಾಗಿ ಇವತ್ತು ಆ ಒಂದು ವರದಿ ಖಂಡಿಸ್ತಾ ಇದ್ದೆವು. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಒಂದು ಸಬ್ ಕಮಿಟಿ ಮಾಡೋದ್ರ ಮುಖಾಂತರ ನಮಗೆ ಮತ್ತೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈಗೇನು ಈ ಮತ್ತು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಈಗ ಇನ್ನೂ ಅವ್ರು ಇನ್ನೂ ತೋರಿಸ್ಕೊತಾ ಇದ್ದಾರೆ. ಅವರು 77 24 ಲಕ್ಷ ಇತ್ತು ಮೊದಲು 2011 ಸೆನ್ಸಸ್ ಪ್ರಕಾರ. ಆದ್ರೆ ಈಗ ಎಲ್ಲ ಜಾತಿ ಬರ್ಸಂದ್ರೆ ಇನ್ನೂ 5 ಲಕ್ಷ 5.5 ಲಕ್ಷ ಅವ್ರು ಬರ್ಸಿಲ್ಲ. ಅವು ಕೂಡ ಅವ್ರು ಯಾವ ಜಾತಿ ಎಂಬುದು ಕ್ಲಿಯರಿಟಿ ಆಗಬೇಕು. ಹೊಲೆಯರು ಮಾದ್ರು ಎರಡು ಇದ್ದಾರೆ. ಅದು ಕ್ಲಿಯರಿಟಿ ಆಯಿತು ಅಂದ್ರೆ ಒಂದು ಅಂಕಿಅಂಶ ಸತ್ಯಕ್ಕೆ ಬರ್ತದೆ. ಆದ್ರೆ ತರಾತುರಿಯಲ್ಲಿ ಏನಂತ ಅರ್ಜೆಂಟ್ ಇದ್ದಿಲ್ಲ. ಯಾರೋ ಒಬ್ಬರು ಪ್ರೆಷರ್ ಹಾಕ್ತಾರಂದ್ರೆ ಪ್ರೆಷರ್ ಮಾಡದೆ ಸರ್ಕಾರ ಇನ್ನೊಬ್ಬರು ಹಕ್ಕು ಹಸ್ಕೊಂಡು ಮತ್ತೊಬ್ರಿಗೆ ಕೊಡ್ತಾರೆ, ಇದು ತಪ್ಪಾಯ್ತದೆ. ಅದಕ್ಕಾಗಿ ಇವತ್ತು ನಾಗಮೋಹನ್ ದಾಸ್ ವರದಿ ತಿರಸ್ಕರಿಸಬೇಕು ಸರ್ಕಾರ ಮೇಲೆ ನಾವು ವಿನಂತಿ ಮಾಡ್ತಾ ಇದ್ದೆವು. ಅದಕ್ಕಾಗಿ ಇವತ್ತು ಸಹಸ್ರ ಸಂಖ್ಯೆಯಲ್ಲಿ ಬೀದರ್ನಲ್ಲಿ ಇವತ್ತು ಜಿಲ್ಲೆಯಿಂದ ಮೂಲೆ ಮೂಲೆಗಳಿಂದ ಇವತ್ತು 10,000ರಿಂದ 15,000 ಜನ ಇವತ್ತು ಬೆಳಗ್ಗೆಯಿಂದ ಬಂದು ಇವತ್ತು ಒಂದು ಜಿಲ್ಲಾಧಿಕಾರಿ ಮೆಮೊರಂಡಮ್ ಕೊಟ್ಟಿದ್ದೆವು. ಮೆಮೊರಂಡಮ್ ಕೊಡೋದ್ರ ಮುಖಾಂತರ ಜಿಲ್ಲಾಧಿಕಾರಿ ನಾವು ಅದು ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯಮಂತ್ರಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಅದು ಒಂದು ಮೆಮೊರಂಡಮ್ ಕೊಟ್ಟಿದ್ದೆವು. ಅದು ಅವ್ರಿಗೆ ಕಳಿಸ್ಬೇಕಂತ ವಿನಂತಿಸ್ತಾ ಈಗ ಬಂದಂಥ ಎಲ್ಲ ನಿಮ್ಮ ಮುಖಾಂತರ ನಮ್ಮ ಎಲ್ಲ ಸಮಾಜದ ಎಲ್ಲ ಪ್ರಮುಖರು, ಹಿರಿಯರು, ತಾಯಂದಿರು ಬಂದ್ರೆ ಅವರಿಗೆ ನಾನು thanks ಹೇಳ್ತೀನಿ. ಅದು ಮುಂದಿನದು ಅಚ್ಚುಕಟ್ಟಾಗಿ ಇವತ್ತು ಪೊಲೀಸ್ ಬಂದೋಬಸ್ತ್ ಮಾಡುವಂಥ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಯವರಿಗೂ ಕೂಡ ನಾವು ನಿಮ್ಮ ಮುಖಾಂತರ thanks ಹೇಳ್ತೀವಿ. ಜೈ ಭೀಮ್.
ಎಲ್ಲರೂ ಇಲ್ಲಿಂದ ಬಂಜಾರ.